ಕೊಲೆ ಆರೋಪಿ ದರ್ಶನ್ ಪತ್ನಿ ಟೆಂಪಲ್ ರನ್ ಅನ್ನ ಮಾಡಿದ್ದಾರೆ. ಅಣ್ಣಮ್ಮ ದೇವಿಗೆ ಹರಕೆಯನ್ನ ಸಲ್ಲಿಸಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಜೈಲ್ ಸೇರಿದ್ದಾಗ ಪತ್ನಿ ವಿಜಯಲಕ್ಷ್ಮಿ ಹರಕೆ ಹೊತ್ತಿದ್ರು ಅಣ್ಣಮ್ಮ ದೇವಿಗೆ. ಇವತ್ತು ಶುಭ ಶುಕ್ರವಾರ ಹರಕೆಯನ್ನ ತೀರಿಸಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ಗೆ ಬೇಲ್ ಸಿಕ್ಕಿ ಹೊರಗಡೆ ಇದ್ದಾರೆ, ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ದೇವರಿಗೆ ಹರಕೆ ಸೀರೆಯನ್ನ ಕೊಟ್ಟು ಪೂಜೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಅಣ್ಣಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಈ ಹಿಂದೆ ದರ್ಶನ್ ಜೈಲಲ್ಲಿ ಇದ್ದಾಗಲೂ ಕೂಡ ಅಣ್ಣಮ್ಮ ತಾಯಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು ದಿನಕರ್ ತೂಗುದೀಪ. ಹರಕೆ ಹೊತ್ತಿದ್ರು, ಅದರಂತೆ ಹರಕೆಯನ್ನ ತೀರಿಸಿದ್ದಾರೆ Vijayalakshmi Darshan. ಅಣ್ಣಮ್ಮ ದೇವಿಗೆ ಹರಕೆ ಸೀರೆಯನ್ನ ಕೊಟ್ಟು ವಿಶೇಷ ಪೂಜೆಯನ್ನ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸಲ್ಲಿಕೆ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಅಣ್ಣಮ್ಮ ದೇವಿಯನ್ನ ದರ್ಶನ್ ತುಂಬಾ ನಂಬ್ತಾರೆ. ಈ ಹಿಂದೆ ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಈಗ ಕಾನೂನು ರೀತಿಯಲ್ಲಿ ಸಂಕಷ್ಟ ಬಂದಾಗ ಯಾವ ರೀತಿ ಹರಕೆಯನ್ನ ದರ್ಶನ್ ಮತ್ತೆ ಅವ್ರ ಪತ್ನಿ ಹೊತ್ತಿದ್ರು, ಮತ್ತೆ ಇವತ್ತು ಏನೆಲ್ಲ ವಿಶೇಷ ಪೂಜೆ ಮಾಡಿಸಿದ್ದಾರೆ ವಿಜಯಲಕ್ಷ್ಮಿ?
ಯಶು ಶರ್ಮಿತಾ, ಏನು ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ವೈವಾಹಿಕ ಸಂಬಂಧ ವಿಚಾರವಾಗಿ ಒಂದು ಗಲಾಟೆ ಆಗಿತ್ತು. ಅದಾದ ನಂತರ ಕೂಡ ದರ್ಶನ್ ಅವರು ಒಂದು ಜೈಲು ಪಾಲಾಗಿದ್ದರು. ಆ ವೇಳೆಯಲ್ಲೂ ಕೂಡ ಅಣ್ಣಮ್ಮ ದೇವಿಯ ಒಂದು ಹರಕೆಯನ್ನು ಕಟ್ಕೊಂಡಿದ್ದಂಥ ಅವರ ಅಮ್ಮ ಮೀನಾ ತೂಗುದೀಪ್ ಅವರು ಹೋಗಿ ಒಂದು ಅಣ್ಣಮ್ಮ ದೇವಿಯಲ್ಲಿ ಒಂದು ಹರಕೆ ಕಟ್ಟಿ ಪೂಜೆ ಮಾಡಿದರು. ಅದಾದ ನಂತರ ಆ ಕೇಸಿನಿಂದ ಒಂದು ಮುಕ್ತಿ ಸಿಕ್ಕಿತ್ತು. ಇದೇ ವಿಚಾರವಾಗಿ ಅದಾದ ನಂತರ ಏನು ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗಿರ್ತಾರೆ. ಜೂನಲ್ಲೇ ಅರೆಸ್ಟ್ ಆಗಿ ಡಿಸೆಂಬರ್ವರೆಗೂ ಕೂಡ ಅವರು ಜೈಲಲ್ಲಿರ್ತಾರೆ. ಅದಾದರೆ ಅವ್ರಿಗೆ ಬೇಲೆ ಸಿಕ್ಕಿರಲ್ಲ. ಈ ಒಂದು ಸಂದರ್ಭದಲ್ಲಿ ಯಾರೋ ಅವ್ರಿಗೆ ಈ ರೀತಿಯಾದಂಥ ಒಂದು ವಿಚಾರ ಹೇಳಿದಾಗ ಕಳೆದ ವರ್ಷ ಅಕ್ಟೋಬರ್ ಮೂವತ್ತನೇ ತಾರೀಕು ದಿನಕರ್ ತೂಗುದೀಪ ಹೋಗಿ ಅಲ್ಲಿ ಅಣ್ಣಮ್ಮನ ದೇವಸ್ಥಾನದಲ್ಲಿ ಒಂದು ಹರಕೆಯನ್ನು ಕಟ್ಟುವ ಮುಖಾಂತರ ಒಂದು ತನ್ನ ಅಣ್ಣನಿಗೆ ಒಂದು ಬೇಲ್ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹರಕೆ ಕಟ್ಕೊ ಬಂದಿರ್ತಾರೆ. ಸೊ ಅಕ್ಟೋಬರ್ ಮೂವತ್ತರ ನಂತರ ಅದಾದ ಕೆಲವೇ ದಿನಗಳಲ್ಲಿ ಅವರಿಗೆ ಕೂಡ ಬೇಲ್ ಸಿಕ್ಕಿರುತ್ತೆ. ಸೊ ಆದರೆ ಅದರ ಇದಾದ ನಂತರ ಒಂದು ಐದಾರು ತಿಂಗಳಾದರೂ ಕೂಡ ಹೋಗಿ ಯಾರು ಕೂಡ ಒಂದು ಹರಕೆಯನ್ನು ತೀರಿಸಿರಲ್ಲ. ಕಳೆದ ಒಂದು ನಿನ್ನೆ ಎರಡು ಮೂರು ದಿನಗಳ ಹಿಂದೆ ಆ ಒಂದು ದೇವಸ್ಥಾನಕ್ಕೆ ನಟ ಧನ್ವೀರ್ ಅವರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಧನ್ವೀರ್ ಅವರಿಗೆ ಸೊ ಈ ಒಂದು ವಿಚಾರ ಹೇಳಿದಂಥ ಸಂದರ್ಭದಲ್ಲಿ ಅವರು ಆ ದರ್ಶನ್ ಅವರ ಪತ್ನಿಗೆ ಈ ವಿಚಾರವನ್ನು ಮುಟ್ಟಿಸ್ತಾರೆ. ಅದಾದ ನಂತರ ನೆ ಇವತ್ತು ಆ ಬೆಳಗ್ಗೆಯೇ ಹೋಗಿ ಅವರು ಆ ಒಂದು ಹರಕೆಯನ್ನು ತೀರಿಸುವ ಮುಖಾಂತರ ಒಂದು ಹರಕೆಗೆ ಒಂದು ಆ ಸೀರೆಯನ್ನು ಕೊಟ್ಟು ಪೂಜೆ ಮಾಡುವ ಮುಖಾಂತರ ಅವರ ಒಂದು ಹರಕೆಯನ್ನು ತೀರಿಸಿದ್ದಾರೆ.
Okay,
Sharmita.
fine, thank you Satish ತಮ್ಮ ಇನ್ಫಾರ್ಮೇಶನ್ಗೆ.